ವಿಷಯ ಏನಪ್ಪ ಅಂತಂದರೆ, ರತ್ನಾಪುರ ಈ ಸಿನಿಮಾನ ನಾನು ಆರು ವರ್ಷದ ಹಿಂದೆ ಒಂದು ಬೆಂಗಳೂರಲ್ಲಿ ಇಲ್ಲಿ ಇರಬೇಕಾದ್ರೆ ಬರೆದಿರೋಂತಕ್ಕಂಥ ಸಬ್ಜೆಕ್ಟು. ನಮ್ಮೂರಿಗೆ ಹೋಗಿ ಲಾಕ್ಡೌನಲ್ಲಿ ಏನೋ ಒಂದು ಮಾಡಬ ಮಾಡಬೇಕು ಅಂತ ಹೊರಟಾಗ ನನ್ನದೇ ಆದ ಒಂದು ತಂಡ ಕಟ್ಕೊಂಡು ರಚನೆ ಮಾಡಿಕೊಂಡು ಆ ಸಿನಿಮಾನ ಶುರು ಮಾಡಿದೆ. ನಮ್ಮ ಮಣ್ಣಿನ ಕಥೆಯನ್ನು ಹೇಳಬೇಕು, ನಮ್ಮ ನಾರ್ತ್ ಕರ್ನಾಟಕದಲ್ಲಿ ಆಗ್ತಿರ್ತಕ್ಕಂಥ ಕೆಲವೊಂದು ಆಚಾರ ವಿಚಾರಗಳನ್ನ ಸಿನಿಮಾದ ಮೂಲಕ ತೋರಿಸ್ಬೇಕು, ಅದು ಬೇರೆ ಲೆವೆಲಲ್ಲಿ ಹೋಗಿ ಮುಟ್ಟಬೇಕು ಅನ್ನೋದೊಂದು ವಿಚಾರ ಅಷ್ಟೇ. ರತ್ನಾಪುರ ಭಂಡಾರ ನಿಧಿ ಅನ್ನೋದು ಒಂದು ಸತ್ಯ ಘಟನೆ. ಆ್ಯಕ್ಚುಲಿ ಪ್ರೆಸೆಂಟ್ಲಿ ಇವತ್ತಿಗೂ ಕೂಡ ನಮ್ಮ ಊರಲ್ಲಿ ಕೆಲವೊಂದು ಆಚಾರಗಳು ನಡೀತಾ ಇದ್ದಾವೆ. ನೀವೆಲ್ಲ ಇವಾಗ ಭಂಡಾರ ನಿಧಿ ಸಾಂಗ್ ಕೇಳಿದ್ರಲ್ಲ, ಇದು ಸ್ಟಿಲ್ ಇವತ್ತಿಗೂ ನಡೀತಾ ಇರೋ ಆಚಾರನ. ದೇವರನ್ನೋದು ಒಂದು ನಂಬಿಕೆ, ಆ ನಂಬಿಕೆಯನ್ನು ಇಟ್ಕೊಂಡು ಏನೋ ಒಂದು ಪ್ರೆಸೆಂಟ್ ಮಾಡೋಣ ಅಂತ ಹೊರಟಿದ್ದೀನಿ. ಅದು ಫುಲ್ ಸಿನಿಮಾ ನೋಡಿದ್ಮೇಲೆ ನಿಮ್ಗೆ ಗೊತ್ತಾಗುತ್ತೆ. ಇಷ್ಟು ಮಾತ್ರ ಹೇಳಬಲ್ಲೆ. ಹಾಗಾಗಿ ನನ್ನ ಸಂಗೀತ ನಿರ್ದೇಶಕರು ಮತ್ತು ಕೊನೆಯದಾಗಿ ನನಗೆ ನಿರ್ಮಾಪಕರಾಗಿ ರವಿಯಣ್ಣ ಪೂಜಾರಿ ಅವರು ತುಂಬ ಅಂದರೆ ತುಂಬ ಸಾಥ್ ಕೊಟ್ಟರು. ಅಲ್ಲಿಗೆ ಸಿನಿಮಾ ಬಹಳ ಅತ್ಯುತ್ತಮವಾಗಿ ಬಂದಿದೆ ಅಂತ ನಾನು ಭಾವಿಸ್ತೀನಿ. ನೀವು ಕೂಡ ಇಷ್ಟಪಟ್ಟಿದ್ದೀರಿ ಅಂತ ನಾನು ಭಾವಿಸ್ತೀನಿ. ಹಾಗೆ ನನ್ನ ಚಿತ್ರದ ಎಂಟೈರ್ ಟೀಮು ಎಲ್ರಿಗೂ, ಯಾವ್ರವ್ರ ಹೆಸರು ಹೇಳಂಗಿಲ್ಲ ಅಂತ ಬೇಜಾರು ಮಾಡ್ಕೋಬೇಡ್ರಿ, ಎಲ್ರಿಗೂ ಧನ್ಯವಾದ. ಹಾಗೆ ನಮ್ಮ ಡಿಸ್ಟ್ರಿಬ್ಯೂಟರ್ ಬಸವರಾಜ್ ಅವರು ಬಂದಿದ್ದಾರೆ, ಅವ್ರಿಗೂ ಕೂಡ ತುಂಬ ತುಂಬ thank you ಬಂದಿದ್ದಕ್ಕೆ. ಹಾಗೆ ನಮ್ಮ ಚಿತ್ರದ ಇವಾಗ ಹಾಡಲ್ಲಿ ನೋಡಿದ್ರಲ್ಲ, ಚೈಲ್ಡ್ಹುಡ್ ಪಾತ್ರ ರತ್ನಾಬಾಯಿ ಅಂತ ಒಂದು ಕ್ಯಾರೆಕ್ಟರ್ ಮಾಡಿದ್ದಾರೆ, ಕೋಮಲ್ ಅವರು ಬಂದಿದ್ದಾರೆ, ಅವ್ರಿಗೂ ಕೂಡ ತುಂಬ ಧನ್ಯವಾದಗಳು. ನನ್ನ ಗೆಳೆಯ ಆತ್ಮೀಯ ಹನ್ನೆರಡು ವರ್ಷದಿಂದ ಸಿನಿಮಾಟೋಗ್ರಫಿ ಮಾಡಬೇಕು, ಎಡಿಟಿಂಗ್ ಮಾಡಬೇಕು ಅಂತ ಇವತ್ತು ಒಂದು ಹಂತದಲ್ಲಿ ಬೆಂಗಳೂರಲ್ಲಿ ಬೆಂಗಳೂರು ಸಿನಿ ಕ್ರಿಯೇಷನ್ ಅಂತ ನಡೆಸ್ಕೊಂಡು ನನ್ನ ಸಿನಿಮಾಗೆ ಸಾಥ್ ಕೊಟ್ಟು ನನ್ನ ಜೊತೆ ಹನ್ನೆರಡು ವರ್ಷದಿಂದ ಇದ್ಕೊಂಡು ಇದೊಂದು ಸಿನಿಮಾಗೆ ಸಾಥ್ ಕೊಟ್ಟಿದ್ದಾರೆ ಸದ್ದು ಅವ್ರಿಗೂ ಕೂಡ thank you so much. ಹಾಗೆ ನನ್ನ ಆತ್ಮೀಯ ಆರು ವರ್ಷದಿಂದ ಸುನಿಲ್ ಅವರು ನನ್ನ ಜೊತೆ ಈ ಸ್ಕ್ರಿಪ್ಟಲ್ಲಿ, ಈ ಸಿನಿಮಾ ಸ್ಕ್ರಿಪ್ಟ್ಗೆ ಸಾಥ್ ಕೊಟ್ಟಿದ್ದಾರೆ, ಅವ್ರಿಗೂ ಕೂಡ ತುಂಬ thank you so much. ಹಾಗೆ ಅವ್ರಿವ್ರೇನದೇ ನನ್ನ ಎಲ್ಲ ಎಂಟೈರ್ ಟೀಮ್ಗೆ ಮತ್ತು ನನಗೆ ನಿರ್ಮಾಣದಲ್ಲಿ ಒಂದು ರೂಪಾಯಿ ಕಡಿಮೆ ಬೀಳ್ದಂಗೆ ನೋಡ್ಕೊಂಡಿರ್ತಕ್ಕಂಥ ನಾಲ್ಕು ಜನ ಸ್ನೇಹಿತರು, ಸಾಲದಕ್ಕೆ ರವಿಯಣ್ಣ ಪೂಜಾರಿ ಅವರು, ಸೋಮನಾಥ್ ಅವರು ಬಂದಿದ್ದಾರೆ. ಇವರು ಸ್ಟಾರ್ಟಿಂಗಿಂದ ಆರು ವರ್ಷದಿಂದ ಹಗಲು ರಾತ್ರಿ ಎಂಡ್ರು ಮಕ್ಕಳು ಬಿಟ್ಟು ನನ್ನ ಜೊತೆ ರೂಮಲ್ಲಿ ಕೂತ್ಕೊಂಡು ಸ್ಕ್ರಿಪ್ಟ್ ವರ್ಕ್ ಮಾಡಿದ್ದಾರೆ. ಬೇಕು ಅಂದಾಗೆಲ್ಲ ಏನೆಲ್ಲ ಕೊಡಿಸಿದ್ದಾರೆ, ಅವ್ರಿಗೂ ಕೂಡ thank you so much. ಹಾಗೆ ಕೊನೆಯದಾಗಿ ರವಿಯಣ್ಣ ಪೂಜಾರಿಗೆ ನನ್ನ ಕಡೆಯಿಂದ ಒಂದು ದೊಡ್ಡ thank you ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಈ ಸಿನಿಮಾ ಆಚೆ ಬರ್ತಿರ್ಲಿಲ್ಲ, ಫಸ್ಟ್ ಆಫ್ ಆಲ್ ನಾನೇ ಡ್ರಾಪ್ ಮಾಡೋಣ ಅಂತ ನಿಂತುಬಿಟ್ಟಿದ್ದೆ. ಅಂಥ ಪರಿಸ್ಥಿತಿಯಲ್ಲಿ ನಾನು ಇರಬೇಕಾದ್ರೆ ನನ್ನ ಅವ್ರ ಮನೆ ಕರೆಸಿ ನಿನ್ನ ಕನಸಿಗೆ ನಾನು ಸಾಥ್ ಕೊಡ್ತೀನಪ್ಪ, ಆಗಿದ್ದಾಗಲಿ ಮಾಡೋಣ ಅಂತ ಮುನ್ನುಗ್ಗಿದ್ರು. ಇವತ್ತು ಹಾಡುಗಳು ಬಿಡುಗಡೆ ಮಾಡಿದ್ದೀವಿ, ಟ್ರೈಲರ್ ಬಿಡುಗಡೆ ಮಾಡಿದ್ದೀವಿ, ಆದಷ್ಟು ಬೇಗ ಸಿನಿಮಾ ಬಿಡುಗಡೆ ಮಾಡ್ತೀವಿ. ನೀವೆಲ್ಲ ಇಷ್ಟಪಡ್ತೀರಿ ಅಂತ ನಾನು ಭಾವಿಸ್ತೀನಿ. ಎಲ್ರಿಗೂ thank you, thank you so much.
ಡೈರೆಕ್ಟ್ರೆ, ಏನು ರತ್ನಾಪುರ ಅನ್ನೋದು ಊರಿದೆ ಊರಿದೆಯಾ ಅದು?
ಹಾಂ ಸರ್, ರತ್ನಾಪುರ ಅನ್ನೋದು ಶ್ರೀಲಂಕಾ ಮತ್ತು ಇಂಡಿಯಾದ ನಟ್ ನಡಬರ್ಕಿರ್ತಕ್ಕಂಥ ಒಂದು ಊರು. ಅಲ್ಲಿ ಡೈಮಂಡ್ಗಳನ್ನ ನೀರಿಂದ ಅಗಿತಾ ಇರ್ತಾರೆ. ಆ ಕಂಟೆಂಟ್ನ ಇಟ್ಕೊಂಡು ನಾನು ಸಿನಿಮಾ ಬರಿತಾ ಹೋದೆ. ಆವಾಗ ನನಗೆ ಸಿಕ್ಕಿದ್ದೇನು ಅಂದರೆ, ನಮ್ಮ ಕಡೆ ಹುಲಜಂತಿ ಮಾಳಿಂಗರಾಯ ಮತ್ತು ಕರೆಸಿದ್ದ ಅಂತ ಎರಡು ದೇವರುಗಳಿದೆ. ಹಾಲು ಮತ್ತು ಧರ್ಮ, ಸನಾತನ ಧರ್ಮದಲ್ಲಿ ಅವ್ರನ್ನ ಕೃಷ್ಣ ವಿಷ್ಣು ವಿಷ್ಣು ಮತ್ತು ಕೃಷ್ಣ ಅಂತ ಕರೀತಾರೆ. ಆ ದೇವರುಗಳ ಆಧ್ಯಾತ್ಮನ ಇಟ್ಕೊಂಡು ಒಂದು ಊರಲ್ಲಿ, ಫಾರ್ ಎಕ್ಸಾಂಪಲ್ ರತ್ನಾಪುರ ಅನ್ನೋ ಊರಲ್ಲಿ ಆ ದನಿಗಳ ಜೀತ ಅದು ಇದು ನಡಿಬೇಕಾದ್ರೆ ಏನೋ ಒಂದು ಪದ್ಧತಿ ಇತ್ತು ಅಂದರೆ ಟೂ ಹಂಡ್ರೆಡ್ ಇಯರ್ಸ್ ಬ್ಯಾಕ್. ನಾನು ಅದಕ್ಕೆ ಹೇಳಿದ್ದು ಹದಿನೆಂಟುನೂರ ಹದಿನೆಂಟರ ಕಾಲಘಟ್ಟದಲ್ಲಿ ಬರಗಾಲ ಅಂತ ಹೇಳಿದ್ದು. ಆ ಬರಗಾಲ ಬಿದ್ದಾಗ ಏನಾಗುತ್ತೆ ಅನ್ನೋದನ್ನು ಸತ್ಯ ಘಟನೆಗಳನ್ನು ರಿಯಲಿಸ್ಟಿಕ್ ಆಗಿ ಎಷ್ಟು ತೆಗಿಬೇಕೋ ಲೋ ಲೈಟಲ್ಲಿ, ಯಾವುದೇ ರೀತಿ ಲೈಟಿಂಗ್ ಯೂನಿಟ್ನೇ ಬಳಸಿಲ್ಲ ಸರ್. ನಿಮಗೆ ಅನ್ಸಿರ್ಬೋದು ಸಿನಿಮಾ ಯಾಕೆ ಎಷ್ಟು ಕತ್ಲು ಕತ್ಲೆ ಇದೆ, ಏನೂ ಇಲ್ಲ ಲೈಟಿಂಗು, ಯಾರ ಮುಖನೂ ಕಾಣಿಸ್ತಾ ಇಲ್ಲ ಅಂತ. ಒಂದು ಹೇಳಕ್ಕೆ ಇಷ್ಟಪಡ್ತೀನಿ, ಸಿನಿಮಾದಲ್ಲಿ ಯಾವುದೇ ರೀತಿ ಯೂನಿಟ್ ಬಳಸಿಲ್ಲ ಸರ್. This is first ಅನ್ಕೋತೀನಿ ನಾನು. ಯಾಕಂದರೆ ನನಗೆ ಲೈಟ್ ಮ್ಯಾನ್ ಆಗಿ ಕೆಲಸ ಮಾಡಿರೋ ನಾನು, ಪಿ ಶೇಷಾದ್ರಿ ಅವರಿಗೆ ಸಹ ನಿರ್ದೇಶನಕ್ಕೆ ಕೆಲಸ ಮಾಡಿರೋದು. ಆ ಲೈಟ್ ಮ್ಯಾನ್ ಆಗಿ ಕೆಲಸ ಮಾಡಿರೋದ್ರಿಂದ ನಾನು ಒಂದು ಇನ್ನೂರು ಲಾಟನ್ ತರಿಸಿದ್ದೇನೆ ಸರ್ ಸಿನಿಮಾ ಮುಗಿಸೋಷ್ಟರಲ್ಲಿ. ಮಹಾರಾಷ್ಟ್ರದಿಂದ ಇನ್ನೂರು ಲಾಟನ್ ತರಿಸ್ಬಿಟ್ಟು ಈ ಸ್ಪಂಜ್ ಡ್ಯೂಟಿಗಳನ್ನ ಹಚ್ಕೊಂಡು ಎಂಟೈರ್ ಲೋ ಲೈಟಲ್ಲೇ ಹೊಡೆದಿರೋದು. ಸೊ ಹಾಗಾಗಿ ನಿಮಗೆ ರಿಯಲಿಸ್ಟಿಕ್ ಸಿಗತ್ತೆ, ಸಿನಿಮಾದಲ್ಲಿ ಇನ್ನೂ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಸೊ ಏನೇ ಟೆಕ್ನಿಕಲ್ ಪ್ರಾಬ್ಲಮ್ ಇದ್ದರು, ಏನೇ ಸಣ್ಣ ಪುಟ್ಟ ಮಿಸ್ಟೇಕ್ಗಳಾಗಿದ್ರು ದಯವಿಟ್ಟು ಹೊಟ್ಟೆಗೆ ಹಾಕೊಳ್ರಿ. ಫಸ್ಟ್ ಟೈಮ್ ಒಂದು ಸಿನಿಮಾ ಮಾಡಿದ್ದೀನಿ, ಏನೇ ತಪ್ಪಾಗಿದ್ರು ಕ್ಷಮಿಸ್ಬಿಟ್ಟು ಮೇಲಕ್ಕೆ ಎತ್ತಿ ಬೆಳೆಸಿ ಹರಿಸಿ ಸರ್.
ಈ ಭಂಡಾರದ ನಿಧಿ ಹಿಂದೆ ಹೋಗೋ ಕಥೆನಾ?
ಏನು ಸರ್?
ಭಂಡಾರದ ನಿಧಿ ಹಿಂದೆ ಇರುವಂಥ ಕಂಟೆಂಟ ಪೂರ್ತಿ?
ಅಂದರೆ ಸರ್ ಅದೇ ಹೇಳ್ದ್ನಲ್ಲ, ರತ್ನಾಪುರ ಅನ್ನೋದು ನಿಮಗೆ ಸಿಂಪಲಾಗಿ ಒಂದು ಎಕ್ಸ್ಪ್ಲೇನ್ ಮಾಡ್ತೀನಿ. ಒಂದು ಊರು, ಫಸ್ಟ್ ಆಫ್ ಆಲ್ ಒಂದು ಊರು ಕಂಟೆಂಟು. ನೆಕ್ಸ್ಟ್ ನನ್ನ ಥಿಂಕಿಂಗ್ ಲೆವೆಲ್ ಬಂದರೆ ಒಂದು ಆಧ್ಯಾತ್ಮಿಕ ಅಂತ ಮೇಡಮ್ ಹೇಳಿದ್ರು. ಆ ಆಧ್ಯಾತ್ಮಿಕತೆ ಮತ್ತು ದೈವಶಕ್ತಿಯನ್ನು ನಾನು ಯಾವ ರೀತಿ ನಿರೂಪಿಸೋಕೆ ಹೊರಟಿದ್ದೀನಿ ಅಂದರೆ, ರತ್ನ ಅಂದರೆ ನಮ್ಮ ಈ ಹೇಳ್ದ್ನಲ್ಲ, ಹಾಲುಮತ ಧರ್ಮದಲ್ಲಿ ಒಂಬತ್ತು ಜನ ಸಿದ್ಧರಿದ್ದಾರೆ. ಅವ್ರನ್ನ ಹಾಲುಮತದ ರತ್ನ ಅಂತ ನಾವು ಕರಿತೀವಿ. ಆ ರತ್ನಗಳಲ್ಲಿ ಎರಡು ರತ್ನನ ನಾನು ಎತ್ಕೊಂಡಿದ್ದೀನಿ. ಈ ಸಿನಿಮಾದಲ್ಲಿ ಎರಡು ಕ್ಯಾರೆಕ್ಟರ್ ಬಂತು, ಒಂದ್ಸರಿ ದೇವರಾಗ್ತೀನಿ, ಇನ್ನೊಂದ್ಸರಿ ಮತ್ತೊಂದು ಆಗ್ತೀನಿ ನಾನು. ಆ ಎರಡು ದೇವರುಗಳು ಬಂದಾಗ ಆಗೋ ಚೇಂಜಸ್ ಇದೆಯಲ್ಲ, ಅದು ಕ್ಲೈಮ್ಯಾಕ್ಸ್ ಹದಿನೈದು ನಿಮಿಷ ನಿಮ್ಮನ್ನ ಬೇರೆ ಲೆವೆಲ್ ಕರ್ಕೊಂಡು ಹೋಗುತ್ತೆ. ಸೊ ಆ ದೇವರುಗಳಿಗೆ ನಾವು ಭಂಡಾರದ ರತ್ನ ಅಂತ ಕರಿತೀವಿ. ಆ ರತ್ನಗಳ ಪುರಾಣವನ್ನ ಹೇಳೋದಕ್ಕೆ ರತ್ನಾಪುರ ಭಂಡಾರ ನಿಧಿ ಅಂತ ಇಟ್ಟಿದ್ದೀನಿ ಸರ್. ಭಂಡಾರ ಅಂದ್ರೆ it's means gold sir.
ಅಷ್ಟೇ. ಓಕೆ ಓಕೆ.
ಭಂಡಾರ ಅನ್ನೋದು ಸಂಸ್ಕೃತ ಪದ, ಅದನ್ನ ಬಂಗಾರ ಅಂತೀವಿ ಅಷ್ಟೇ. ನಿಧಿ ಅಂದ್ರೆ ನಿಮಗೆಲ್ಲ ಗೊತ್ತೇ ಇದೆ, ಅದೇ ಅದ್ರ ಮೇಲೆ ಹೇಳೋ ಹೇಳೋ ಅವಶ್ಯಕತೆ ಇಲ್ಲ. ಸೊ ನಿಮಗೆ ನಾರ್ತ್ ಕರ್ನಾಟಕ ಕಲ್ಚರ್ ಏನಿದೆ ಅನ್ನೋದು ಮುಂದಿನ ದಿನಮಾನಗಳಲ್ಲಿ ಆ ಸಿನಿಮಾ ಬಂದ್ಮೇಲೆ ಗೊತ್ತಾಗುತ್ತೆ ಸರ್.
ಶೂಟಿಂಗ್ ಯಾವಾಗ ಆರಂಭ ಆಗಿದೆ?
ಸರ್ ಇದು ಆಲ್ಮೋಸ್ಟ್ ಎಲ್ಲ ಮಹಾರಾಷ್ಟ್ರ ಮತ್ತು ಕರ್ನಾಟಕದ ಗಡಿ ಭಾಗದಲ್ಲಿ ಮಾಡಿರೋದು ಸರ್. ಹಾಂ ಹಾಂ ಬಾರ್ಡರ್ ಸರ್. ನಾನೇ ಆ್ಯಕ್ಚುಲಿ ಮಹಾರಾಷ್ಟ್ರ ಬಾರ್ಡರಲ್ಲಿ ಇರೋದು ಸರ್. ಆ್ಯಕ್ಚುಲಿ ಅಥಣಿಯಿಂದ ಒಂದು ಹತ್ತು ಕಿಲೋಮೀಟ್ರು ಜಂಪ್ ಆದರೆ ಮಹಾರಾಷ್ಟ್ರ ಬಂದುಬಿಡ್ತದೆ.
ಇಲ್ಲಿ ಲಾಟೀನು ಟೈಟಲಲ್ಲೂ ಇದೆ ಮತ್ತು ತುಂಬ ಕಡೆ ತೋರಿಸ್ತೀರ.
ಹ್ಞೂ ಹಾಂ ಸರ್.
ಲಾಟೀನ್ ಪಾತ್ರ ಏನಿದೆ?
ಸರ್ ಲಾಟಿನ್ ಪಾತ್ರ ಅಂದರೆ ಹದಿನೆಂಟುನೂರನೇ ಇಸ್ವಿ ಅಂತ ನಾನು ಹೇಳ್ದ್ನಲ್ಲ, ಸೊ ನೀವೇ ಥಿಂಕ್ ಮಾಡಿ. ಆವಾಗ ಲೈಟ್ ಕಂಬನೇ ಇರಲಿಲ್ಲ. ಫಸ್ಟ್ ಆಫ್ ಆಲ್ ಕರೆಂಟ್ ಹುಟ್ಟಿದ್ದು ಯಾವಾಗಂತ ನಿಮಗೆಲ್ಲ ಗೊತ್ತು, ನಾನು ಹೇಳೋ ಅವಶ್ಯಕತೆ ಇರಲಿಲ್ಲ. ಲಾಟನ್ ಯೂಸ್ ಮಾಡಿಕೊಂಡು, ಚಿಮ್ನಿ ಯೂಸ್ ಮಾಡಿಕೊಂಡು, ಸ್ಪಂಜ್ ಹಿಡ್ಕೊಂಡು ಜೀವನ ಮಾಡ್ತಿರ್ತಕ್ಕಂಥ ದಿನಮಾನ ಇದೆಯಲ್ಲ, ಅದನ್ನು ತೋರಿಸಿದ್ದೀನಿ. ಸೊ ನಾ ಇವತ್ತು ಈ ಥರ ಇದ್ದೀನಿ, ಆ ಸಿನಿಮಾದಲ್ಲಿ ನನ್ನ ಗೆಟಪ್ ಈ ಥರ ಇಲ್ಲ, ಇಷ್ಟೇ. ಮತ್ತೆ ಯಾರಾದರೂ ಏನಾದರೂ ಕೇಳಿ, ಏನೂ ತೊಂದರೆ ಇಲ್ಲ ಸರ್.
ಇವಾಗ ಸಿನಿಮಾ ಯಾವ ಹಂತದಲ್ಲಿದೆ?
ಸರ್ ಆಲ್ಮೋಸ್ಟ್ ಸೆನ್ಸಾರ್ಗೆ ಹೋಗ್ತಾ ಇದೆ. ಇನ್ನು ಮಂತ್ ಎಂಡ್ ಅಷ್ಟೊತ್ತಿಗೆ ಏನನ್ಬೋದು ಮತ್ತೊಂದು ಇದು ಮಾಡಿಬಿಟ್ಟು ನಿಮ್ಗೆ ಅಧಿಕೃತವಾಗಿ ಸರ್ ನಾವೆಲ್ಲ ಒಂದು ಘೋಷಣೆ ಮಾಡ್ತೀವಿ ಸರ್.
ಇದನ್ನ ಯಾವಾಗ ಶೂಟ್ ಮಾಡಿದ್ದು ನೀನು ಆ್ಯಕ್ಚುಲಿ?
ಸರ್ ಇದು ಮೂರು ವರ್ಷದಿಂದ ಜರ್ನಿ ನಡೀತಾ ಇದೆ ಸರ್.
ಓಕೆ.
ಲಾಕ್ಡೌನಲ್ಲೇ ಕಾಲಿಟ್ಟಿದ್ದು ನಾನು. ಸಣ್ಣ ಪುಟ್ಟ ಬಿಸ್ನೆಸ್ ಮಾಡಿಕೊಂಡು ಲಾಕ್ಡೌನಲ್ಲೇ ಸಿನಿಮಾ ಮಾಡಿಕೊಂಡು ಓನಾಗಿ ನನ್ನದೇ ಆದ ಒಂದು ತಂಡ ಕಟ್ಕೊಂಡು ಎಲ್ಲ ಕಲಾವಿದರನ್ನ ಸೃಷ್ಟಿ ಮಾಡ್ಕೊಂಡು ಮಾಡಿರೋ ಸರ್.
ಒಂದು ಹಂತದಲ್ಲಿ ನಿಂತೋಗ್ತಿತ್ತು ಅಂದೆ.
ಸರ್, ನೀವು ಸಿನಿಮಾನ ಅರ್ಧಕ್ಕೆ ಕೈ ಬಿಟ್ಟಿದ್ರಿ ಅಂತ ಹೇಳಿದ್ರಿ.
Yes madam.
ಸಿನಿಮಾನ ಅರ್ಧಕ್ಕೆ ಕೈ ಬಿಟ್ಟೆ ನಾನು ಅಂತ.
ಹೌದೌದು ಹೌದು.
ಸೊ ರೀಸನ್ ಏನು ನೆಕ್ಸ್ಟ್?
ರೀಸನ್ ಬಂದು ಹೇಳಬಾರ್ದು ಹೇಳಬೇಕು ಗೊತ್ತಿಲ್ಲ, ಓಪನ್ ಅಪ್ ಆಗಿ ಮಾತಾಡ್ತೀನಿ, ಯಾವುದೇ ರೀತಿ ಮುಚ್ಚುಮರೆ ಇಲ್ಲ. ನಾನೊಬ್ಬ ಗ್ರಾಮನ್ operator madam. As A ಗ್ರಾಮನ್ operator ಆಗಿ ಕೆಲಸ ಮಾಡ್ತಿರ್ಬೇಕಾದ್ರೆ ನಂದೊಂದು ನಾನ್ ಸೆನ್ಸ್ ನ್ಯೂಸ್ ಕ್ರಿಯೇಟ್ ಆಯಿತು. ಸೊ ನನಗೆ ಆರ್ಥಿಕವಾಗಿ ಮತ್ತು ಫ್ಯಾಮಿಲಿಯಿಂದ ಎಲ್ಲ ರೀತಿ ತೊಂದರೆ ಆಯಿತು ಮೇಡಮ್. ಸಿನಿಮಾ ಕ್ಲೈಮ್ಯಾಕ್ಸ್ ಮುಗಿಸೋ ಹಂತದಲ್ಲೇ ನನಗೆ ಹೊಡೆತ ಬಿತ್ತು, ನನ್ನ ಅಂಗಡಿ ಸೀಸ್ ಆಯಿತು, ನಾನು ಸ್ಟೇಷನ್ವರೆಗೂ ಕೂಡ ಹೋಗಿ ಬಂದೆ, ನನ್ನ ಪರಿಸ್ಥಿತಿ ನುಚ್ಚು ನೂರಾಯಿತು. ಆ ಟೈಮಲ್ಲಿ ನಾನು ಸಿನಿಮಾನ ಕೈ ಬಿಟ್ಟು ಬಿಡೋಣ ಅಂತ ಏನೋ ಒಂದು ಜೀವನ ಕಟ್ಕೊಂಡು ಹೊಲದಲ್ಲಿ ಕೆಲಸ ಮಾಡಿಕೊಂಡು ನಮ್ಮ ತಂದೆನೂ ನಾನು ಹೊಲ ಉಳ್ಕೊಂಡು ಜೀವನ ಮಾಡ್ತಾಯಿದ್ವಿ. ಆ ಟೈಮಲ್ಲಿ ನನಗೆ ಸಿಕ್ಕಿದ್ದೆ ರವಿ ಪೂಜಾರಿ ಅವರು. ಇವ್ರು ಸಿಕ್ಕಿಲ್ಲ ಇಲ್ಲ ಅಂದರೆ ಈ ಸಿನಿಮಾ ಇಲ್ಲಿಗೆ ಬರ್ತಿರ್ಲಿಲ್ಲ, ನಾನು ನಿಮ್ಮ ಜೊತೆ ಮಾತಾಡ್ತಿರ್ಲಿಲ್ಲ. ಮತ್ ಮತ್ತೊಮ್ಮೆ ರವಿ ಪೂಜಾರಿ ಅವ್ರಿಗೆ thanks once more. ದಯವಿಟ್ಟು ಚಪ್ಪಾಳೆ ಹೊಡೀರಿ ನನಗೋಸ್ಕರ, ಯಾಕಂದರೆ ಅಥಣಿ ಭಾಗದಿಂದ ಒಬ್ಬ ನಿರ್ಮಾಪಕರನ್ನ ಸ್ಯಾಂಡಲ್ವುಡ್ ಕರ್ಕೊಂಬರ್ತಾ ಇದ್ದೀನಿ, ಆ ಹೆಮ್ಮೆ ನನಗಿದೆ. ಸ್ವಲ್ಪ ಸ್ವಾಗತ ಸ್ವಾಗತ ಮಾಡಿಬಿಡಿ ನೀವೆಲ್ಲರೂ ಒಂದ್ಸರಿ ಜೋರಾಗಿ ಚಪ್ಪಾಳೆ ಹೊಡಿ. Welcome sir, ಸ್ಯಾಂಡಲ್ವುಡ್ಗೆ welcome. ಯಾಕಂದರೆ ಪ್ರೊಡ್ಯೂಸರ್ಗಳು ಸಿಗೋದೇ ದೊಡ್ಡ ಅಪರೂಪ, ನಿಮಗೆಲ್ಲ ಗೊತ್ತಿದೆ, ಅದು ಹೊಸ ವಿಷಯ ಅಲ್ಲ. ಅಂಥದ್ರಲ್ಲಿ ನನಗೆ ಒಬ್ಬ ಪ್ರೊಡ್ಯೂಸರ್ ಸಿಕ್ಕಿ ಲಕ್ಷಾಂತರ ರೂಪಾಯಿ ರೊಕ್ಕ ಹಾಕಿ ಸಿನಿಮಾ ಮಾಡೋದಿದೆಯಲ್ಲ, ಅದು ಒನ್ ಆಫ್ the great ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ ಮೇಡಮ್.
ಅವರೊಂದೇನೋ ಡೈಲಾಗ್ ಹೇಳಿದ್ರು, ಬಂದ್ರೆ ಓಕೆ, ಇಲ್ದಿದ್ರು ಓಕೆ ಅಂತ. ಅದನ್ನ ನೀವ್ ಹೇಳಿದ್ರೆ ಓಕೆ.
ಇಲ್ಲ, ಅದು ಸಿನಿಮಾ ಅಲ್ಲಿ ಏನಾಗತ್ತೆ, ಹೀರೋ ಹೊಡಿದು ಡೈಲಾಗು, ಬಟ್ ನಿರ್ಮಾಪಕರಾಗಿ ಹಣ ಹೂಡಿಕೆ ಮಾಡಿದವ್ರು ಆ ಥರ ಹೇಳೋಕ್ಕಾಗಲ್ಲ. ಯಾಕೆಂದರೆ ಒಂದೊಂದು ರೂಪಾಯಿ ಸಂಪಾದನೆ ಮಾಡ್ಕೊಂಡು ಬಂದಿರತಕ್ಕಂಥ ನಮ್ಮ ನನ್ನ ವೈಯಕ್ತಿಕ ಜೀವನ, ನಾನು ಮಾತ್ರ ಆ ಥರ ಹೇಳಲ್ಲ. ತಾವೆಲ್ಲ ತುಂಬ ಹೃದಯದಿಂದ ಹಾರೈಸಿ ಸಿನಿಮಾನ ಯಶಸ್ವಿಗೊಳಿಸಿ ಸಿನಿಮಾ ಹೆಚ್ಚಿನ ರೀತಿಯಲ್ಲಿ ನೋಡಲಿ ಅಂತ ನನ್ನ ಆಸೆ ಮೇಡಮ್.
ಸಿನಿಮಾ ಮಾಡಬೇಕು ಅನ್ಸಿದ್ದೆ ಯಾಕೆ ಸರ್ ತಮಗೆ?
ಸರ್ ಏನಿಲ್ಲ, ನಂದು ಒಂದು ಹಾಬಿ. ನಾನು ಭಾಳ ಚಿಕ್ಕ ವಯಸ್ಸಿನಿಂದ ಫಿಫ್ತ್ ಸ್ಟ್ಯಾಂಡರ್ಡ್ಗೆ ಕೈಚೀಲ ಮಾರ್ಕೊಂಡು ಒಂದೊಂದು ರೂಪಾಯಿ ಸಂಪಾದನೆ ಮಾಡಿಕೊಂಡು ಭಾಳ ಕಷ್ಟದಿಂದ ನಮ್ಮ ನಮ್ಮ ಕುಟುಂಬ ಎಲ್ಲ ಒಂದು ಅಗ್ರಿಕಲ್ಚರ್ ಕುಟುಂಬ, ತಂದೆ ತಾಯಿಯವರೆಲ್ಲ ಬೇರೆಯವ್ರ ಹೊಲ ಉಳುಮೆ ಮಾಡ್ತಿದ್ರು. ಅಂಥ ಪರಿಸ್ಥಿತಿಯೊಳಗೆ ಬರ್ತಕ್ಕಂಥ ಜನ್ಮದಲ್ಲಿ ನನ್ನ ವೈಯಕ್ತಿಕವಾಗಿರ್ತಕ್ಕಂಥ ಒಂದು ಜೀವನ ಶೈಲಿ ಇದೆ ಸರ್. ನಂದೇನಪ್ಪ ಅಂತಂದರೆ ಎಲ್ಲ ಕ್ಷೇತ್ರಗಳಲ್ಲಿ ಅನುಭವಿಸ್ಬೇಕು, ಎಲ್ಲ ಕ್ಷೇತ್ರಗಳನ್ನು ನೋಡಬೇಕು ಅಂತ ಒಂದು ಆಸೆ. ಅದರ ಜೊತೆಯಾಗಿ ಎಲ್ಲ ಉದ್ಯೋಗಗಳನ್ನು ಮಾಡ್ತಾ ಹೊರಟಿರುವಂಥ ಸಂದರ್ಭದಲ್ಲಿ ಈ ಥರ ಆದಾಗ ನಮ್ಮ ಉತ್ತರ ಕರ್ನಾಟಕದ ಒಬ್ಬರು ಕಲಾವಿದರಿಗೆ ಅಥವಾ ನಮ್ಮ ಉತ್ತರ ಕರ್ನಾಟಕ ಟೆಕ್ನಿಷಿಯನ್ಗಳಿಗೆ ಅಥವಾ ಏನೋ ಒಂದು ತೊಂದರೆ ಆಗ್ತಾ ಇದೆ ಅಂತ ಭಾವನೆ ಬಂದಾಗ ಅದನ್ನು ಕೂಡ ಒಂದು ಸಮಾಜ ಸೇವೆ ಅಂತ ಎತ್ತಿ ಹಿಡಿಬೇಕು ಅಂತ ಈ ಈ ಒಂದು ವಿಚಾರದಲ್ಲಿ ತೊಡ್ಕೊಂಡಿದ್ದೀನಿ ಸರ್.
ಯಾವ ಹಂತದಲ್ಲಿ ಪ್ರೊಡ್ಯೂಸರ್ ಆಗಿ ಎಂಟ್ರಿ ಆದ್ರಿ ನೀವು?
ಇಲ್ಲ, ನಾನು ಮೊದಲನೇ ಹಂತದಲ್ಲಿ ಅಂದರೆ ಅವ್ರು ನನ್ನ ಗಮನಕ್ಕಿತ್ತು, ನಡೀತಾ ಇತ್ತು. ಸ್ವಲ್ಪ ಫೈನಾನ್ಷಿಯಲ್ ತೊಂದರೆ ಆದಾಗ ನಾವು ಒಂದು ಬ್ಯಾನರ್ ಮಾಡಿಕೊಂಡು ಅದರಲ್ಲಿ ಕಂಟಿನ್ಯೂ ಶೂಟಿಂಗ್ ಮಾಡಿಕೊಂಡು ಕಂಟಿನ್ಯೂ.
ನೀವೇನು ಆ್ಯಕ್ಟ್ ಮಾಡಿದ್ದೀರಾ ಸರ್?
ನಾವು ನಮ್ಮದು ಟೆಕ್ಸ್ಟೈಲ್ ಇದೆ ಸರ್, ರಿಯಲ್ ಎಸ್ಟೇಟು, ಜೊತೆಗೆ ಸಹಕಾರ ಕ್ಷೇತ್ರ. ನಾ ಒಂದು ಐದು ಎನ್ ಜಿ ಒಗಳದಾವೆ ಸರ್ ಸಾರ್ವಜನಿಕ ಸೇವೆಯಲ್ಲಿ ಅಥಣಿಯಲ್ಲಿ. ಡೈಲಿ ನಮ್ಮದು ಒನ್ ಒಂದು ಐವತ್ತು ಜನರಿಗೆ ಫ್ರೀ ಮೀಲ್ಸ್ ಕೊಡ್ತೀವಿ ಸಂಸ್ಥೆ ಸುವರ್ಣ ಕರ್ನಾಟಕ ಜನಸೇವಾ ಸಂಸ್ಥೆಯಿಂದ. ಆಂಬುಲೆನ್ಸ್ ಫ್ರೀ ಇದೆ. ಹಾಗಾಗಿ ಸಾಮಾಜಿಕ ಸೇವೆಯಲ್ಲಿ ಕೂಡ ತೊಡ್ಕೊಂಡಿದ್ದೀವಿ.
ನೀವು ಆ್ಯಕ್ಟ್ ಮಾಡಿದ್ದೀರಾ ಸರ್?
ಆ, ಕೊನೆ ಹಂತದಲ್ಲಿ ಒಂದು ಪಾತ್ರ ಬರುತ್ತೆ, ಅದು ಆ, ಕತಿ ಹೇಳುವಾಗ ಬರುತ್ತೆ. ಆ ಊರಿನ ಸರ್ದಾರ ಅಂತ ಹೇಳಿ ದಾನ ಧರ್ಮ ಮಾಡ್ತಿರ್ತಾರೆ. ಆತ ಒಂದು ಆ್ಯಕ್ಟು. ನನ್ನ ಸಣ್ಣ ಮಗಳಿದ್ದಾಳಲ್ಲ, ಅದು ನನ್ನ ಮಗಳು. ಕೊನೆಯದಾಗಿ ಲಾಟನ್ ಹಿಡ್ಕೊಂಡು ಬಿಡೋದು, ವೈಫು ನಾನು ಒಂದು ಪಾತ್ರ ಮಾಡಿದ್ದೀವಿ ಸರ್.
ಇಡೀ ಫ್ಯಾಮಿಲಿನೇ ಆ್ಯಕ್ಟ್ ಮಾಡಿದ್ದೀರಾ?
ಅದೇ ಸರ್, ಒಂದೇನೋ ಒಂದು ಅವಕಾಶ ಅನುಭವ ಇರಲಿ ಅಂತ ಹೇಳಿ ಮಾಡಿದ್ದೀವಿ.
ಓಕೆ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಪ್ರಸನ್ನ ಭೋಜ ಶೆಟ್ಟರ್, ಮೂಲತಃ ಹುಬ್ಬಳ್ಳಿಯವನು, ಉತ್ತರ ಕರ್ನಾಟಕದವನು. ಸೊ ಇವಾಗ ಸಂಗೀತ ನಿರ್ದೇಶಕನಾಗಿ ಎರಡು ವರ್ಷದಿಂದ ಬೆಂಗಳೂರಲ್ಲೇ ಇದ್ದೀನಿ. ನನಗೆ ಈ ಈ ರತ್ನಾಪುರ ಚಿತ್ರ ಅವಕಾಶ ಮಾಡಿದ್ದು ಅದು ಒಂದು ಮಿಸ್ಟ್ರಿನೇ. ಯಾಕಂದರೆ ಕೆಲವೊಬ್ಬರು ಬೆಂಗಳೂರಲ್ಲಿ ಮ್ಯೂಸಿಕ್ ಡೈರೆಕ್ಟರ್ ಇದ್ದಾರೆ ಅಂದರೆ ಫಿಸಿಕಲಿ ಬಂದು ಮೀಟ್ ಆಗಿ ಅವ್ರು ಏನೇನು ಮಾಡಿದ್ದಾರೆ ಅಂತ ನೋಡಿ, ಹೇಗೆ ಮಾಡ್ತಾರೆ ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಂಡು ನೋಡ್ತಾರೆ ಅಂತ ಚೆಕ್ ಮಾಡಿ ಅಪರ್ಚುನಿಟಿ ಕೊಡ್ತಾರೆ. ನನಗೆ ಈ ಅವಕಾಶ ಸಿಕ್ಕಿದ್ದು ಹಾಲೇಶ್ ಸರಿಂದ ಇನ್ಸ್ಟಾಗ್ರಾಮ್ ಮೂಲಕ. ಅದು ಒಂದು ವಿಚಿತ್ರನೇ, ಯಾಕಂದರೆ ಒಂದು ಸಾರಿ ಅವರು ನನ್ನ ಪ್ರೀವಿಯಸ್ ಯಾವುದೋ ವರ್ಕ್ ನೋಡಿ ಅದು ಅವ್ರಿಗೆ ಇಷ್ಟ ಆಗಿ ಆ, ಅಲ್ಲೇ ಮೆಸೇಜ್ ಮಾಡಿ ಕೇಳಿ, ಈ ಥರ ಒಂದು ಕಾನ್ಸೆಪ್ಟ್ ಇದೆ, ರತ್ನಾಪುರ ಅಂತ ಚಿತ್ರ ನಾವು ಮಾಡ್ತಾ ಇದ್ದೀವಿ, ಅದಕ್ಕೆ ನೀವು ಸಂಗೀತ ನೀಡಬೇಕು ಅಂತ ಆಸೆ ಇದೆ, ಒಂದು ಸ್ಯಾಂಪಲ್ ಮಾಡಿಕೊಡಿ ಅಂತ ಹೇಳಿದರು. ನನಗೂ ಡಿವೋಷ್ನಲ್ ಕಂಟೆಂಟ್ ಅಲ್ಲ, ಒಂದು ಜಿಸ್ಟ್ ಹೇಳಿದರು ಅವರು, ಮಾಲಿಂಗ್ರಾಯ್ ಅವ್ರ ಬಗ್ಗೆ ಮತ್ತು ಚಾಂಗ್ಬಳ ಈ ಥರ ಕಾ ವರ್ಡ್ಸ್ ಯೂಸ್ ಮಾಡಿಕೊಂಡು ಒಂದು ಹಾಡು ಮಾಡಿ, ಒಂದು ಎನರ್ಜೆಟಿಕ್ ಆಗಿರಬೇಕು, ಜೊತೆಗೆ ಡಿವೋಷ್ನಲ್ ಕೂಡ ಇರಬೇಕು. ಸೊ ನಾನು ಬೇಸಿಕಲಿ ಶಾಸ್ತ್ರೀಯ ಸ ಸಂಗೀತ ಕಲ್ತಿದ್ದೀನಿ. ಅದ್ರ ಜೊತೆಗೆ ಎ ಆರ್ ರೆಹಮಾನ್ ಮ್ಯೂಸಿಕ್ ಕಾಲೇಜಲ್ಲಿ ವೆಸ್ಟರ್ನ್ ಮ್ಯೂಸಿಕ್ ಮತ್ತು ಎಲೆಕ್ಟ್ರಾನಿಕ್ ಮ್ಯೂಸಿಕ್ ಪ್ರೊಡಕ್ಷನ್ ಕಲಿತು as a full time music director ಆಗಿದ್ದೀನಿ. ಇದಕ್ಕಿಂತ ಮುಂಚೆ ಟಿ ಸಿ ಎಸ್ ಮತ್ತು ಅಸಿಸ್ಟೆಂಟ್ ಪ್ರೊಫೆಸರ್ ಆಗಿನೂ ವರ್ಕ್ ಮಾಡಿದ್ದೀನಿ ಮೂರು ಮೂರ್ನಾಲ್ಕು ವರ್ಷ, M Tech gold medalist. Full time ನನಗೆ ಸಂಗೀತ ಇಂಟ್ರೆಸ್ಟ್ ಇರೋದ್ರಿಂದ ನನಗೆ ಒಂದು ಚಾಲೆಂಜ್ ಅನಿಸುತ್ತೆ. ಯಾವುದೇ ಜಾನರ್ ಆಗಿರಲಿ, ಡಿವೋಷ್ನಲ್ ಆಗಿರಲಿ, ರ್ಯಾಪ್ ಆಗಿರಲಿ, ರೊಮ್ಯಾಂಟಿಕ್ ಆಗಿರಲಿ, ಪೆಪ್ಪಿ ಸಾಂಗ್ ಆಗಿರಲಿ, ನನಗೆ ಈ ಥರ ಯಾರಾದರೂ ಒಂದು ಹಿಂಗೆ ಡೆಮೋ ಮಾಡಿಕೊಡಿ ಅಂದರೆ ಇಮಿಡಿಯೇಟ್ ನನಗೆ ಚಾಲೆಂಜಿಂಗ್ ತೊಗೊಂಡು ಅದನ್ನ ಇಮಿಡಿಯೇಟ್ ಅವ್ರಿಗೆ ನನ್ನ ಸ್ಕಿಲ್ನ ತೋರಿಸ್ಕೊಳ್ಳೋಕ್ಕೆ ಒಂದು ಅಪರ್ಚುನಿಟಿ ಸಿಗುತ್ತೆ. ಅವತ್ತಿನ ದಿನಾನೇ ಅವ್ರು ಮೆಸೇಜ್ ಮಾಡಿದಾಗ ಈವ್ನಿಂಗ್ ಅಷ್ಟೊತ್ತಿಗೆ ನಾನು ಒಂದು ಡೆಮೋ ಮಾಡಿ ಕಳಿಸ್ದೆ. ಅವ್ರಿಗೆ ತುಂಬಾ ಇಷ್ಟ ಆಯಿತು. ಸರ್, ಇವತ್ತು ತುಂಬಾ ನೀವು ಅದಕ್ಕೆ ಸ್ವಾಮಿ ಆ, ನಮ್ಮ ದೇವ ಬಂದಾನ್ಗೆ, ಗುರುವೇ ನಮ್ಮ ದೇವ ಬಂದಾನ್ಗೆ ಅನ್ನೋದು ಒಂದು ಕಾಮನ್, ಅದು ಟ್ರೆಡಿಷ್ನಲ್ ಪದ, ಡೊಳ್ಳಿನ ಡೊಳ್ಳು ಕುಣಿತ, ಡೊಳ್ಳಿನ ಪದ ಅಂತ ಹೇಳ್ತಾರೆ ನಮ್ಮ ಕಡೆ. ಆ ಆಧಾರಿತವಾಗಿ ಇಟ್ಕೊಂಡು ಒಂದು ಡಿವೋಷ್ನಲ್ ಜೊತೆಗೆ ನಮ್ಮ ಕಲ್ಚರಲ್ ಟಚ್ ಇಟ್ಟು ವೆಸ್ಟರ್ನ್ ಮ್ಯೂಸಿಕ್ ಇಂಪ್ಲಿಮೆಂಟ್ ಮಾಡಿ ಫ್ಯೂಷನ್ ಮಾಡಿ ಆ ಮೊದಲನೇ ಸಾಂಗ್ ಇವತ್ತೇನು ಕೇಳಿದ್ವಿ ಅದನ್ನು ಮಾಡಿದ್ದೀನಿ. ಅದು ತುಂಬಾ ಇಷ್ಟ ಆಯಿತು. ಇದನ್ನು ಥೀಮ್ ಸಾಂಗ್ ಥರ ನಾವು ಗ್ಯಾರಂಟಿ ಯೂಸ್ ಮಾಡ್ತೀವಿ ಅಂತ ಹೇಳಿದರು. ಅದು ಆಲ್ರೆಡಿ ಇವಾಗ ಅವರು ಊರ ಜಾತ್ರೆಗಳಲ್ಲಿ, ಭಂಡಾರನಿಧಿ ಜಾತ್ರೆಗಳಲ್ಲಿ ಎಷ್ಟೊಂದು ಜನ ಆ ಹಾಡನ್ನ ಇಟ್ಕೊಂಡು ರೀಲ್ಸ್ ಮಾಡಿದ್ದಾರೆ. ತುಂಬಾ ಟ್ರೆಂಡಿಂಗ್ ವೈರಲ್ ಆಗ್ತಾ ಇದೆ. ಅದು ತುಂಬಾ ಖುಷಿ ಆಯಿತು. ಅದ್ರ ಜೊತೆಗೆ ಇಮಿಡಿಯೇಟ್ ನಾವು ಬ್ಯಾಕ್ ಟು ಬ್ಯಾಕ್ ಮೂರು ಇನ್ನೂ ಮೂರು ಸಾಂಗ್ಸ್ನ ಸ್ಟಾರ್ಟ್ ಮಾಡಿದ್ವಿ. ಅದಕ್ಕೆ ನಮಗೆ ತುಂಬಾ ಸ್ಫೂರ್ತಿ ನೀಡಿ ಹಾಗೂ ಪ್ರೋತ್ಸಾಹ ಕೊಟ್ಟು ನಮಗೆ ಅನುರಾಧ ಭಟ್ ಅನು ಅನುರಾಧ ಭಟ್ ಮೇಡಮ್ ಅವರು ಹಾಡನ್ನು ಹಾಡಿದ್ದಾರೆ. ಎರಡು ಹಾಡುಗಳನ್ನು ಹಾಡಿದರು. ಮೊದಲು ಒಂದಕ್ಕೆ ಒಪ್ಕೊಂಡಿದ್ರು. ಆಮೇಲೆ ಸರ್ ಅವ್ರ ಜೊತೆ ಮಾತಾಡಿ ಎರಡು ಸಾಂಗ್ ಕಳಿಸಿದ ಮೇಲೆ ಅವ್ರಿಗೆ ತುಂಬಾ ಇಷ್ಟ ಆಗಿ ಒಂದೇ ದಿನ ಎರಡು ಹಾಡನ್ನ ರೆಕಾರ್ಡ್ ಮಾಡಿದ್ವಿ. ಆಮೇಲೆ ಇನ್ನೊಂದು ಸಾಂಗು ಅದಕ್ಕೆ ಫೋಕ್ ಸ್ಟೈಲಲ್ಲಿ ಅಲ್ಲಿ ನೇಟಿವಿಟಿ ಇರುವಂಥ ಒಂದು ಟೆಕ್ಸ್ಚರ್ ಬೇಕಾಗಿತ್ತು. ಅದಕ್ಕೆ ನಾವು ಹುಡುಕಿದ್ವಿ ಒಂದು ಸಿಂಗರ್ನ, ಅವ್ರ ಕಡೆಯಿಂದ ಆ ಟೆಕ್ಸ್ಚರು ಸ್ಲ್ಯಾಂಗ್ ಬರಲಿಲ್ಲ. ಸೊ ಸರ್ ಏನಂದರು, ಲೈಕ್ ನಾನೊಂದ್ಸರಿ ಟ್ರೈ ಮಾಡ್ತೀನಿ ಅಂತ ಅಂದರು ನನ್ನದೇ ಸ್ಟುಡಿಯೋದಲ್ಲಿ. ಆಯಿತು ಪರವಾಗಿಲ್ಲ ಟ್ರೈ ಮಾಡಿ ಅಂತ ಅಂದ್ಕೂಡಲೇ ಅವ್ರದ್ದೇ ಧ್ವನಿ ತುಂಬಾ ಚೆನ್ನಾಗಿ ಅನಿಸ್ತು. ಆ ಸ್ವಾಮಿ ನಮ್ಮ ದೇವ ಬಂದನ್ಗೆ ಹಾಡನ್ನು ಕೂಡ ಅವರೇ ಹಾಡಿದ್ದಾರೆ. ಮತ್ತು ಇನ್ನೊಂದು ಮದುವೆ ಸಾಂಗಲ್ಲಿ ಒಂದು ಫೋಕ್ ಸ್ಟೈಲ್ ಬರುತ್ತೆ, ಅದರಲ್ಲೂ ಕೂಡ ಇವರೇ ಹಾಡಿದ್ದಾರೆ. ಸೊ ಲಿರಿಸಿಸ್ಟ್ ಕೂಡ ಹೌದು, ಆ್ಯಕ್ಟಿಂಗ್ ಕೂಡ ಮಾಡಿದ್ದಾರೆ, ಡೈರೆಕ್ಷನ್ ಹಾಗೂ ಹಾಡಿದ್ದಾರೆ ಕೂಡ. ಸೊ ಇಂಥ ಒಂದು ಇನೋವೇಟಿವ್ ಸ್ಕಿಲ್ಫುಲ್ ಟೀಮ್ ಜೊತೆಗೆ ನಾನು ನನ್ನ ಸಂಗೀತ ನಿರ್ದೇಶನ ನೀಡಿ ಬ್ಯಾಕ್ಗ್ರೌಂಡ್ ಸ್ಕೋರ್ ಕೂಡ ಮಾಡಿದ್ದೀನಿ. ಅದಕ್ಕೆ ತುಂಬಾ ಖುಷಿ ಅನಿಸ್ತು. ಇದೊಂದು ತುಂಬ ಚಾಲೆಂಜಿಂಗ್ ಹಾಗೂ ಒಳ್ಳೆ ನನ್ನ ನನ್ನ ಒಂದು ವೃತ್ತಿ ಜೀವನದಲ್ಲಿ ಇದು ಒಂದು ಅದ್ಭುತವಾದಂಥ ಮೂವಿ. ಆದಷ್ಟು ಬೇಗನೆ ತೆರೆ ಕಾಣಲಿದೆ. ಎಲ್ಲರೂ ನೋಡಿ ಸಪೋರ್ಟ್ ಮಾಡಿ ಅಂತ ನಾನು ದೇವರಲ್ಲಿ ಬೇಡ್ಕೊಳ್ತೀನಿ. ಹಾಗೂ ಎಲ್ಲರೂ ಈ ಮಾಧ್ಯಮ ಮಿತ್ರರಿಗೆ ಸೇರಿದಂಥ ಎಲ್ಲ ನನ್ನ ಬಂಧು ಮಿತ್ರರಿಗೂ ತುಂಬಾ ಧನ್ಯವಾದ ತಿಳಿಸ್ತಾ ನನ್ನ ಮಾತುಗಳನ್ನು ಮುಗಿಸ್ತೀನಿ. ಧನ್ಯವಾದ.
ಸಿನಿಮಾ ಸ್ಟಾರ್ಟ್ ಮಾಡಿದ್ವಿ. ತುಂಬ ಎಷ್ಟು ಕಷ್ಟಪಟ್ಟಿದ್ವಿ ಅಂದರೆ, ಫಸ್ಟ್ ಹೇಳ್ಬಿಟ್ಟು ಏನು ಲೈಟಿಂಗ್ ಎಲ್ಲ ಇರೋದಿಲ್ಲ, ಯೂನಿಟ್ ಎಲ್ಲ ಇರೋದಿಲ್ಲ, ಬರೀ ಲಾಟನ್ ಬೆಳಕು ಮತ್ತು ದೂಟಿಗೆಯಲ್ಲಿ ಶೂಟ್ ಮಾಡಬೇಕು ಅಂತ ಹೇಳೋದು. ಹಿಂಗೆ ಮಾಡೋದು ಇದನ್ನು, ಲೈಟಿಂಗೇ ಇಲ್ಲ, ಯೂನಿಟ್ಸೇ ಇಲ್ಲ ಅಂದ್ಮ್ಯಾಗ ಅದನ್ನು ನಾವು ಎಷ್ಟು ಕಷ್ಟಪಟ್ಟಿದ್ದೀವಿ ಅಂದರೆ ಎಲ್ಲರೂ ಅಲ್ಲೇ ಮಲ್ಕೊಂಡು ಅಲ್ಲೇ ಎಲ್ಲ ಎ ಟು ಝೆಡ್. ಒಂದ್ಸರಿ ಶೆಡ್ಯೂಲ್ ಹಾಕಿದ್ರೆ ಒಂದೊಂದು ವಾರ ಗಂಟ್ಲೆ ಹಾಕಿದ್ರೆ ಎಲ್ಲ ಅಲ್ಲೇ ಒಂದೊಂದು ಬೇಳೆ ಒಂದೊಂದು. ನಾವು ಫಸ್ಟು ರವಿಯಣ್ಣ ಸರ್ ಬರೋಕಿನ ಮುಂಚೆ ನಾವೇ ಅಡುಗೆ ಮಾಡಿಕೊಂಡು ಅಡುಗೆ ತಿಂದು ಆಮೇಲೆ ಶೂಟ್ ಮಾಡಿದ್ದೀವಿ. ಈ ರೀತಿ ಕಷ್ಟಪಟ್ಟು ಶೂಟ್ ಮಾಡಿದ್ವಿ. ಈಗ ಒಂದು ಹಂತಕ್ಕೆ ಬಂದು ನಿಂತಿದೆ. ಇದರಲ್ಲಿ ನಾವು ಎಷ್ಟು ಪ್ರಯತ್ನ ನಮ್ಮ ಕೈಯಿಂದ ಸಾಧ್ಯವಾಗಬೇಕು ಅದೆಲ್ಲ ಮಾಡಿದ್ದೀವಿ. ಇದೊಂದು ಹೊಸ ಪ್ರಯತ್ನ, ಹೊಸ ರಿಲೀಸ್ ಆಗ್ತಾ ಇದೆ. ಇದಕ್ಕೆ ನಿಮ್ಮೆಲ್ಲರ ಆಶೀರ್ವಾದ ಇರಲಿ. ಅದ್ರ ಜೊತೆಗೆ ಸಿನಿಮಾ ನೋಡಿ ನಮ್ಮ ನಮ್ಮ ಇನ್ನೂ ನಮ್ಮ ಇಂಡಸ್ಟ್ರಿಯನ್ನು ತುಂಬ ಎತ್ತರಕ್ಕೆ ಬೆಳೆಸಿರಿ. ಯಾಕಂದರೆ ಬರೀ ದೊಡ್ಡ ಬಜೆಟ್ ಸಿನಿಮಾನೇ ಸಿನಿಮಾ ಅಲ್ಲ, ನಾವು ಕಷ್ಟಪಡ್ತಾ ಇದ್ದೀವಿ. ಬಟ್ ಕಷ್ಟ ಲಾಸ್ಟ್ ಕೊನೆಯದಾಗಿ ಆಡಿಯನ್ಸ್ಗೆ ಇಷ್ಟ ಆದ್ರೇ ಮಾತ್ರ ಅದು ಸಕ್ಸಸ್ಸು, ಓಕೆನಾ? ಎಷ್ಟೋ ಸಿನಿಮಾ ರಿಲೀಸ್ ಆಗಿ ಆಡಿಯನ್ಸಿಗೆ ರೀಚ್ ಆಗೋ ಚೆನ್ನಾಗಿದ್ರೂ ರೀಚ್ ಆಗಲ್ಲ ಒಮ್ಮೊಮ್ಮೆ. ಆ ಪರಿಸ್ಥಿತಿ, ಆ ರೀಚ್ ಮಾಡೋರೆಲ್ಲ ನೀವು ಕೂತವರೆಲ್ಲ ರೀಚ್ ಮಾಡ್ಬೇಕು.
ನಾನು ಮೂಲತಃ ಬೀದರು. ಇದರಲ್ಲಿ ವಿಲನ್ ಆಗಿ ಮಾಡಿದ್ದೀನಿ ರತ್ನಾಪುರ್ ಸಿನಿಮಾದಲ್ಲಿ. ಇಲ್ಲಿ ಬಂದಿರೋ ಎಲ್ಲ ಮೀಡಿಯಾ ಮಾಧ್ಯಮರಿಗೆ ನಮಸ್ಕಾರ. ಹಾಗೆ ವೇದಿಕೆ ಮೇಲೆ ಕೂತಿರೋ ಪ್ರತಿಯೊಬ್ಬರಿಗೂ ನಮಸ್ಕಾರ. ನಂತರ ಇವರು ಹನ್ನೆರಡು ವರ್ಷ ಏನು ಸ್ಟ್ರಗ್ಲಿಂಗ್ ಇಲ್ಲ.
ಆರು ಆರು ವರ್ಷ ಆಯಿತು ಇವ್ರ ಜೊತೆ, ಆಲೇಶ್ವರ ಜೊತೆ ಸೇರಿ. ಸ್ಟಾರ್ಟಿಂಗ್ ಬಂದಾಗ ಇಲ್ಲ ನಾನು ಈ ಥರ ಒಂದು ರತ್ನಾಪುರ ಸಿನಿಮಾ ಅಂತ ಸ್ಟಾರ್ಟ್ ಮಾಡ್ಕೋತಾ ಇದ್ದೀನಿ, ಜೊತೆಗೆ ನಿಂತ್ಕೋತೀಯ ಅಂತ ಕೇಳಿದ್ರು. ಸೊ ನಾನು ಸ್ಟ್ರಗ್ಲಿಂಗ್ ಡೇಸಲ್ಲಿರೋದ್ರಿಂದ ಇಲ್ಲ ಖಂಡಿತವಾಗಿ ನಾನು ಸ್ಕ್ರಿಪ್ಟ್ ವರ್ಕಲ್ಲಾಗಲಿ ಅದರಲ್ಲಾಗಲಿ ನಿಮಗೆ ಜೊತೆಯಾಗಿ ನಿಂತ್ಕೋತೀನಿ ಅಂದೆ. ಸೊ ಅವಾಗ ಸ್ಟಾರ್ಟ್ ಆಗಿರೋದು ಇದು. ಬೇರೆ ಯಾವುದೋ ಸಿನಿಮಾ ಆಫೀಸಲ್ಲಿ ರತ್ನಾಪುರ್ ಕತೆ ಉಟ್ಕೊಳ್ತು. ಬರ್ತಾ ತುಂಬ ಅಡೆತಡೆಗಳು ಬಂತು. ಇಲ್ಲ ನಾನೇ ಮಾಡ್ತೀನಿ, ಯಾ ಪ್ರೊಡ್ಯೂಸರ್ಸ್ಗಳ ಹತ್ರ ಹೋಗಿ ಕತೆ ಹೇಳಿದ್ರು, ಯಾರೇ ಯಾವುದೇ ರೀತಿ ಸಪೋರ್ಟ್ ಮಾಡಿರಲಿಲ್ಲ. ಇಲ್ಲ ಏನೇ ಆಗಲಿ ಸುನಿಲ್ ನಾನೇ ಮಾಡ್ತೀನಿ, ನಾನೇ ಸ್ಟಾರ್ಟ್ ಮಾಡ್ಕೋತೀನಿ ಅಂತ ಶುರು ಮಾಡಿದ್ರು. ಅದಾದಮೇಲೆ ನಮ್ಗೆ ಸದ್ದವ್ರು ಅಷ್ಟೇನು ಪರಿಚಯ ಇರಲಿಲ್ಲ. ಅದಾದಮೇಲೆ ಡಿ ಒ ಪಿ ಅಂತ ಪರಿಚಯ ಆದರು. ಓಕೆ ಓಕೆ ನಂದು ಕಾಳ ಅಂತ ಒಂದು ಪಾತ್ರ ಇದೆ ಇದರಲ್ಲಿ. ವಿತ್ ಅಸೋಸಿಯೇಟ್ ಆಗಿ ವರ್ಕ್ ಮಾಡಿದ್ದೀನಿ. ಆಮೇಲೆ ಸೆಟ್ ವರ್ಕ್ ಆಗಲಿ ಪ್ರತಿಯೊಂದರಲ್ಲೂ ಹೆಲ್ಪ್ ಮಾಡಿದ್ದೀನಿ ಸರ್ ನನಗೆ.
ಇರ್ಬೋದು. ಮ್ಯೂಸಿಕ್ ಡೈರೆಕ್ಟರ್ ಎಸ್ಪೆಷಲಿ ತುಂಬ ಚೆನ್ನಾಗಿ ಅಚ್ಚುಕಟ್ಟಾಗಿ ಮಾಡಿದ್ದೀರಿ. ಎಕ್ಸ್ಪೆ ಎಸ್ಪೆಷಲಿ ಅವರ ಟಚ್ ಬಂದುಬಿಟ್ಟು ಲೈಕ್ ತುಂಬ ಅಂದರೆ ಹಳೇದು ಮತ್ತು ಹೊಸದು ಎರಡು ಸೇರಿಸಿ ಮಾಡಿದ್ದೀರಿ ಹಾಡುಗಳು. ಫಸ್ಟ್ ಟೈಮ್ ಹಾಡುಗಳು ಕೇಳಿಸ್ಕೊಂಡಾಗ ತುಂಬ ಇಷ್ಟ ಆಯಿತು. ಆಲೇಶ್ ಬಂದು ಹಾಡುಗಳು ಕೇಳಿಸಿದ್ರು. ನಾನು ಅವಾಗ ಹೇಳಿದೆ, what ever possible ಏನಾಗುತ್ತೆ ಅದನ್ನು ನಾನು ಮಾಡ್ಕೊಡ್ತೀನಿ ಅಂತ ಹೇಳಿ. ಹಾಡುಗಳು ತುಂಬ ಚೆನ್ನಾಗಿ ಬಂದಿದೆ. ಆಲ್ರೆಡಿ ಸಿರಿ ಮ್ಯೂಸಿಕ್ನಲ್ಲಿ ಲೈವ್ ಆಗ್ತಿದೆ, ತುಂಬ ಚೆನ್ನಾಗಿ ಹೋಗ್ತಿದೆ. ಜೊತೆಗೆ ಆ ಕಡೆ ಭಾಗದಲ್ಲಿ, ಅಂದರೆ ಉತ್ತರ ಕರ್ನಾಟಕ ಭಾಗದಲ್ಲಿ ಎಲ್ಲ ಕಡೆಯೂ ರೀಲ್ಸು ತುಂಬ ಚೆನ್ನಾಗಿ ನಡೀತಾ ಇದೆ. ಆಮೇಲೆ ನಮ್ಮ ಕನ್ನಡದ ಆ, ಮೇರು ವ್ಯಕ್ತಿ ಲೈಕ್ ಪ್ರವೀಣ್ ಶೆಟ್ಟರು ಬಂದಿದ್ದಾರೆ ಈ ಸಿನಿಮಾಗೆ ಪ್ರೋತ್ಸಾಹ ಮಾಡೋದಕ್ಕೆ. ತಮಗೆ ಧನ್ಯವಾದಗಳು. ಮತ್ತು ಇಲ್ಲಿರೋ ಎಲ್ಲರಿಗೂ ಸಿನಿಮಾ ತಂಡಕ್ಕೆ ಒಳ್ಳೆಯದಾಗಲಿ, ಸಿನಿಮಾಗೆ ಒಳ್ಳೆಯದಾಗಲಿ, ಆದಷ್ಟು ಬೇಗ ಬೆಳ್ಳಿತೆರೆ ಮೇಲೆ ರಾರಾಜಿಸಲಿ. ರತ್ನಾಪುರ ಒಂದು ಸಕ್ಸಸ್ಫುಲ್ ಸ್ಟೋರಿ ಆಗಲಿ. ಮೊದಲ ಪ್ರಯತ್ನ ಮುಂದುವರಿಲಿ. ಹೀಗೆ ಸತತವಾಗಿ ನಿಮ್ಮ ಕಡೆಯಿಂದ ಒಳ್ಳೊಳ್ಳೆ ಸಿನಿಮಾಗಳು ಬರಲಿ. ನಿಮ್ಮೆಲ್ಲರ ಮಾಧ್ಯಮದ ಸಪೋರ್ಟ್ ಅವ್ರಿಗಿರಲಿ. ಧನ್ಯವಾದಗಳು, ನಮಸ್ಕಾರ, thank you.
ಎಲ್ಲ ಮಾಧ್ಯಮ ಸ್ನೇಹಿತರಿಗೆ, ಗೆಳೆಯರಿಗೆ, ಹಾಗೆ ವೇದಿಕೆ ಮೇಲೆ ಉಪಸ್ಥಿತರಿರುವಂಥ ಎಲ್ಲ ಗಣ್ಯರಿಗೂ ನಮಸ್ಕಾರ. ದಯವಿಟ್ಟು ಸಾರಿ, ನಾ ಯಾವತ್ತೂ ಮಾತಾಡಿಲ್ಲ, ಫಸ್ಟ್ ಟೈಮ್ ನನ್ನ ಲೈಫ್ನ ಸ್ಟೇಜ್ ಮೇಲೆ ಕೂತೀನಿ ನಾನು. ಸರ್, ಬಹು ಈ ಚಿತ್ರ ಬಗ್ಗೆ ನನಗೆ ತುಂಬ ನಾಲೆಜ್ ಇಲ್ಲ, ಬಟ್ ನೋಡಿದ ತಕ್ಷಣ ಭಾಳ ಚಂದ ಅನಿಸ್ತು. ರವಿ ಸರು ಇಪ್ಪತ್ತು ವರ್ಷದಿಂದ ನನ್ನ ಸ್ನೇಹಿತರು, ಅವರು ಬಹುಮುಖ ಪ್ರತಿಭೆ. ಐವತ್ತು ಜನ ಊಟ ಹಾಕ್ತೀನಿ ಅಂತ ಅಷ್ಟೇ ಹೇಳಿದ್ರು, ಮಂದಿಗೆ ಅಷ್ಟೇ ಗೊತ್ತೈತಿ. ಬಟ್ ಯಾರು ಊಟ ಮಾಡ್ತಾರೋ ಹೆಂಗೆ ಊಟ ಮಾಡ್ತಾರೋ ಗೊತ್ತಿಲ್ಲ. ಯಾರೋ ಹೊಲ್ದಾಗ ಕೆಲಸ ಮಾಡ್ತಿರ್ತಾರೆ, ಕಬ್ಬು ಕಡಿತಿರ್ತಾರೆ, ಕಸ ತೆಗಿತಿರ್ತಾರೆ. ಅವ್ರ ಮುಂದೆ ಹೋಗಿ ಒಂದು ವ್ಯಾನ್ ನಿಂದಿರ್ತೈತಿ, ಅಕ್ಕಾರಿ ಊಟ ಮಾಡೋಣ ಬರ್ರಿ. ಯಾರು ಕಳ್ಸ್ಯಾರ ಗೊತ್ತಿಲ್ಲ, ಏನು ಕಳ್ಸ್ಯಾರ ಗೊತ್ತಿಲ್ಲ, ಊಟ ಮಾಡಿಬಿಡ್ತಾರೆ ಅವ್ರು. ಹಂಗೆ ಡೈಲಿ ನಡೀತಿರ್ತೈತಿ. ಒಂದೇ ಸಲ ಮತ್ತು ಅವ್ರದ್ದು ಹೇಳೋದು ಒಂದೇ ಬಿಸ್ನೆಸ್ ಹೇಳ್ರು, ಒಂದಲ್ಲ ಇಪ್ಪತ್ತು ಬಿಸ್ನೆಸ್ ಅದಾವರು. ನನಗೆ ಗೊತ್ತಿಲ್ಲ ಇನ್ನು, ನಾ ಬೆಂಗಳೂರಾಗ ಇರ್ತೇನೆ ರೀ.
ಅದಕ್ಕೆ ಆ ಕಾರಣಕ್ಕೆ ಇದೊಂದೋ ಕಾರಣಕ್ಕೆ ಯಾವುದೋ ಒಂದು ಕಾರಣಕ್ಕೆ ತೊಂದರೆ ಬಂದೈತಿ. ಫಸ್ಟ್ ಒಂದು ಚೊಚ್ಚಲ್ ಸಿನಿಮಾ ಐತಿ, ಅವ್ರು ಚಲೋ ಆಗಲಿ, ಒಳ್ಳೇದಾಗಲಿ. ಈ ಒಂದು ಸಿನಿಮಾದಿಂದ ಇನ್ನು ಹೆಚ್ಚಿನ ಸಿನಿಮಾ ಮಾಡುವಂಥ ಶಕ್ತಿ ಅವರು ದೇವ್ರಿಗೆ ಕೊಡಲಿ. ಕನ್ನಡ ಚಿತ್ರರಂಗನ ಉಳಿಸಿ ಬೆಳೆಸುವಂಥ ಕೊಡುಗೆ ಕೊಡುವಂಥದ್ರಲ್ಲಿ ಅವರು ಒಬ್ಬರಾಗಲಿ ಅನ್ನೋದು ಆಸೆ ಐತಿ. Then ನಾ ಗಡಿನಾಡು ಕನ್ನಡ ನಾಡಿಂದ ಬಂದೇನಿ. ಪ್ರವೀಣ್ ಸರ್ ಸೆಟ್ಸ್ ನಾನು ಇಪ್ಪತ್ತು ವರ್ಷದಿಂದ ನೋಡೀನಿ, ನಾನು ಮರ್ತಾರ ಅವರು. ಸೊ ಮುಂದೆ ಹೇಳ್ತೀನಿ ಅದಕ್ಕೆ ಸಂಬಂಧ ಬಂದಾಗ ನಮ್ಮಂಥ ಎಷ್ಟೋ ಜನ, ಲಕ್ಷಾಂತರ ಜನ ಯುವಕರು ಇಲ್ಲಿ. ನಾ ಬಂದಾಗ ಇಲ್ಲಿ ಸೆಕ್ಯೂರಿಟಿ ಗಾರ್ಡಾಗಿ ಬಂದೇನೆ. Used to work for eight hundred rupees for twelve hours, ಎಂಟುನೂರು ರೂಪಾಯಿ. ಇವತ್ತು ನಡ್ದಕ್ಕೆ ಸಾವಿರಾರು ಜನ ಕೆಲಸ ಮಾಡ್ತಾರೆ. ಕನ್ನಡ ನಾಡಿನ ಹೆಮ್ಮೆಯ ಪುತ್ರ ಇಂಥವ್ರು. ಕನ್ನಡ ನಾಡಿಗೆ ಸಾಕಷ್ಟು ಕೊಡುಗೆಗಳಿದೆ ಅವ್ರದ್ದು, ಇವ್ರದ್ದು, ನಾರಾಯಣಗೌಡ್ರದ್ದು, ಇನ್ನೊಬ್ರದ್ದು, ಸಾಕಷ್ಟು ಜನದ್ದು. ನಾವು ಮನಸ್ಸಿನಾಗ ನೆನೆಸ್ಕೋತೀವಿ, ಅದು ಅವ್ರನ್ನ ಭೇಟಿ ಮಾಡೋ ಅವಕಾಶ ಗೊತ್ತ ಇದಾಗಿಲ್ಲ. But specially Ravi Poojary sir ನಾನು thanks ಹೇಳ್ತೇನೆ. ಒಂದು ಇಂಥ ವೇದಿಕೆ ಮೇಲೆ ನಾನು ಕರೆಸಿದ್ದಕ್ಕೂ, ಅದರಾಗೆ ಕುಂಡ್ರು ಯೋಗ್ಯತೆನೂ ಆಗಲಿ, ಮಾತಾಡೋ ಯೋಗ್ಯತೆನೂ ಆಗಲಿ, ಎರಡೂ ನನಗಿಲ್ಲ. ನಾನು ನಿಮ್ಮ ಕೈ ಮುಗಿದು ಕೇಳ್ಕೊತೇನೆ, ಅಸನ್ ಸಿನಿಮಾ ಗೆಲ್ಲಿ, ಬೆಳಿಲಿ, ಉಳಿಲಿ ಅಂತ ಕೇಳು. Thank you.
Ratnapura hero, technic technical team ಎಲ್ಲರಿಗೂ ಸಹ ಶುಭವಾಗಲಿ. ರತ್ನಾಪುರ ಸಿನಿಮಾ ಟೈಟಲ್ ಚೆನ್ನಾಗಿದೆ. ಭಂಡಾರ, ಉತ್ತರ ಕರ್ನಾಟಕ ಹೋದರೆ ಎಲ್ಲ ಕಡೆನೂ ಭಂಡಾರ ಸಿಗುತ್ತೆ. ಭಂಡಾರ ಮಹತ್ವ ಅಲ್ಲಿ. ನಾವೆಲ್ಲ ಇವತ್ತು ಐತಿಹಾಸಿಕ ಸಿನಿಮಾಗಳನ್ನ ಬಿಟ್ಟು ಇತಿಹಾಸದ ಸಿನಿಮಾಗಳನ್ನು ತೆಗಿಲಿಕ್ಕೆಲ್ಲ ಹೋಗ್ತಾ ಇದ್ದಾರೆ. ನಮ್ಮ ದೈವ, ದೇವರು, ಮೂಲಗಳನ್ನು ಹುಡ್ಕೊಂಡು ನಾವು ರಿವರ್ಸ್ ಬರ್ತಾ ಇದ್ದೀವಿ. ಅದಿಲ್ಲಿ ನಡೀತಾ ಇದೆ ಅನಿಸುತ್ತೆ. ತುಂಬ ಚೆನ್ನಾಗಿ ಮ್ಯೂಸಿಕ್, ಹಾಡುಗಳು ತುಂಬ ಚೆನ್ನಾಗಿದೆ. ಹೊಸ ಪ್ರಯತ್ನ ಮಾಡಿದ್ದಾರೆ, ಲೈಟ್ ಇಲ್ಲದೆ ಪ್ರಯತ್ನ ಮಾಡಿದ್ದಾರೆ. ವಿಶೇಷವಾಗಿ ರವಿ ಪೂಜಾರಿಯವರ ಈ ಧೈರ್ಯಕ್ಕೆ ಮೆಚ್ಚಬೇಕಾಗತ್ತೆ. ಹೊಸ ಹುಡುಗರಿಗೆ ಒಂದು ಉತ್ತರ ಕರ್ನಾಟಕದ ಭಾಷೆಯ ಮೇಲೆ ಚಿತ್ರವನ್ನು ತೆಗಿತಾ ಇರುವಂಥ ತಂಡಕ್ಕೆ ಬೆಂಬಲ ಕೊಟ್ಟಿದ್ದಾರಲ್ಲ, ಅದಕ್ಕೆ ಮೊದಲನೇದಾಗಿ ಮೆಚ್ಚಬೇಕಾಗತ್ತೆ. ಯಾವಾಗಲೂ ಅನ್ನದಾತ, ಚಿತ್ರರಂಗಕ್ಕೆ ಅನ್ನದಾತ ಅಂದರೆ ಪ್ರೊಡ್ಯೂಸರ್. ಪ್ರೊಡ್ಯೂಸರ್ ದುಡ್ಡು ವಾಪಸ್ ತಂದು ಕೊಟ್ಟರೆ ಮಾತ್ರ ಹಾಲೇಶ್ ಅವರೇ ಮತ್ತೆ ನೆಕ್ಸ್ಟ್ ಸಿನಿಮಾ ತೆಗೋದು, ನೆಕ್ಸ್ಟ್ ಒಂದು ನಾಲ್ಕು ಸಿನಿಮಾ ತೆಗಿತಾರೆ. ಪ್ರೊಡ್ಯೂಸರ್ ಇಲ್ಲ ಅಂದರೆ ಯಾವ ಹೀರೋನು ಯಾವ ಡೈರೆಕ್ಟ್ರು ಯಾರು ಏನು ಮಾಡೋಕ್ಕಾಗಲ್ಲ. ಅದಕ್ಕಾಗಿ ಯಾರು ಪ್ರೊಡ್ಯೂಸರ್ ಇದ್ದಾರೆ ಅವ್ರಿಗೆ ಯಾವ ರೀತಿ ನಾವು ಹಣ ವಾಪಸ್ ತಂದು ಕೊಡ್ಬೋದು ಅನ್ನೋದನ್ನ ನಾವೆಲ್ಲ ಚಿಂತೆ ಮಾಡಬೇಕಾಗತ್ತೆ. ಇವತ್ತು ಕನ್ನಡ ಸಿನಿಮಾ ಸ್ವಲ್ಪ ಚೆನ್ನಾಗಿ ಹೋಗ್ತಾ ಇದೆ. ಅನೇಕ ಜನ ಹೊಸಬರು, ಪ್ರತಿಭಾವಂತರೆಲ್ಲ ಬರ್ತಾ ಇದ್ದಾರೆ. ಕನ್ನಡ ಸಿನಿಮಾ ನಮ್ಮ ಇಡೀ ದೇಶ ತಿರುಗಿ ನೋಡ್ತಾ ಇದೆ. ಆ ಮಟ್ಟದಲ್ಲಿ ಯಶಸ್ವಿ ಸೋ ಆ್ಯಂಡ್ ಸೋ ಇವತ್ತು ತುಂಬ ಅದ್ಭುತವಾಗಿ ಸಿನಿಮಾ ಓಡ್ತಾ ಇದೆ. ಎಲ್ಲ ಹೆಮ್ಮೆ ಆಗುತ್ತೆ. ಆದ್ದರಿಂದ ಶುಭವಾಗಲಿ ಚಿತ್ರತಂಡ. ಉತ್ತರ ಕರ್ನಾಟಕದ ಜನರು ಆ ಭಾಗದ ಅನೇಕ ಚಿತ್ರಗಳನ್ನು, ಐತಿಹಾಸಿಕ ಚಿತ್ರಗಳನ್ನು ಯಶಸ್ವಿ ಮಾಡಿದ್ದಾರೆ. ಈ ಸಿನಿಮಾದಲ್ಲೂ ನಿಮಗೆ ಹಾಕಿರುವಂಥ ಹಣ ಮತ್ತು ಹೆಸರೆಲ್ಲ ಬರಲಿ ಅಂತೇಳಿ ತಾಯಿ ಭುವನೇಶ್ವರಿಯಲ್ಲಿ ಕೇಳೋದ್ರ ಮುಖಾಂತರ ಮತ್ತೊಮ್ಮೆ ನಿಮಗೆಲ್ಲರಿಗೂ ಶುಭವಾಗಲಿ. ನಮಸ್ಕಾರ.